ಸಾಲಿಗ್ರಾಮ ಪಟ್ಟಣದಲ್ಲಿ ಎರಡನೇ ವರ್ಷದ ಹನುಮ ಜಯಂತಿಯನ್ನು ಭವ್ಯ ಮೆರವಣಿಗೆಯಲ್ಲಿ ವಿವಿಧ ರೀತಿಯ ದೇವರ ವಿಗ್ರಹಗಳ ಮೂಲಕ ನಡೆಸಿ ಹನುಮ ಭಕ್ತರು ಒಟ್ಟಾಗಿ ಸೇರಿ ಇಡೀ ಗ್ರಾಮ ಕೇಸರಿಮಯವಾಗಿಸಿದರು. ರಾಮಪುತ್ರನ ಬಾವುಟವನ್ನು ಹೊಂದಿದ್ದ ಕೇಸರಿ ಧ್ವಜಗಳು ಗ್ರಾಮದಲ್ಲಿ ರಾರಾಜಿಸಿದವು. ಪಟ್ಟಣದ ಪೇಟೆ ಬಾಗಿಲಲ್ಲಿ ಚಲನಚಿತ್ರ ನಟ ಅನಿಲ್ ಸಿದ್ದು ಅವರು ಹನುಮನಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಎಲ್ಲರೂ ಒಟ್ಟಾಗಿ ಹನುಮ ಜಯಂತಿ ಆಚರಣೆ ಮಾಡುತ್ತಿರುವುದು ಸಂತಸ ತಂದಿದೆ. ನಾನು ಪುಣ್ಯಕ್ಷೇತ್ರ ಸಾಲಿಗ್ರಾಮಕ್ಕೆ ಬಂದು ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನ್ನ ಅದೃಷ್ಟ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದರು. ಸಾಲಿಗ್ರಾಮ ವೃತ್ತ ನಿರೀಕ್ಷಕ ಕೃಷ್ಣರಾಜುರವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮ ವಹಿಸಿದ್ದರು. ಪೇಟೆ ಬಾಗಿಲು ಆಂಜನೇಯ ಬಳಗದ ವತಿಯಿಂದ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೀಡಿದರು. ಮೆರವಣಿಗೆಯು ಶಾಂತಿಯುತವಾಗಿ ನಡೆಯಿತು. ಈ ವೇಳೆ ಬಳಗದ ಕಿರಣ್, ಹರ್ಷಿತಾ, ಗಂಗಾಧರ, ಸಚಿನ್, ಸಾಗರ್, ಕಿರಣ್, ಸಂಜು ಸೇರಿದಂತೆ ಗ್ರಾಮಸ್ಥರು ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಹನುಮಾನ್ ಜಯಂತಿ ಹರ್ಷ ಮತ್ತು ತಂಡ ಸೊ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ವರ್ಷ ವರ್ಷ ಇದೇ ರೀತಿ ಹೆಚ್ಚು ಪ್ರೀತಿ ಹಾಗೂ ಶಕ್ತಿ ಬರಲಿ ಅಂತ ಬೇಡ್ಕೊಳ್ತೀನಿ ಆಂಜನೇಯ ಸ್ವಾಮಿಗೆ. ತುಂಬಾ ಅದ್ದೂರಿಯಾಗಿ ಇಡೀ ಊರೇ ಊರೇ ಕೊಂಡಾಡ್ತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹಾಗೆ ಇಂಥ ಯುವಕರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸಾಲಿಗ್ರಾಮ, God bless you.